मान्यवर, अभी एक फैशन हो गया है, अभी एक फैशन हो गया है, आंबेडकर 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 आंबेडकर। इतना नाम अगर भगवान का लेते तो सात जन्मों तक स्वर्ग मिल जाता। अच्छी बात है ना? ना सुनिए तो।
ಹಾ ಹಾ ಇತ್ತೀಚೆಗೆ ರಾಜ್ಯದಲ್ಲೂ ಬಹಳ ದೊಡ್ಡ ಮಟ್ಟದ ಬೆಳವಣಿಗೆ ಆಗಿದೆ, ತಾವು ಗಮನಿಸಿರ್ತೀರಾ.
ಹೌದು
ಆ ಕಳೆದ ಒಂದು ಎರಡು ತಿಂಗಳಿಂದ ಫೈನಾನ್ಷಿಯರ್ಗಳು ಜನರ ರಕ್ತವನ್ನು ಕುಡಿತಾ ಇದ್ದಾರೆ, ಕುಡಿದು ಕುಡಿದು ಅವರು ಕೊಬ್ತಾ ಇದ್ದಾರೆ. ಆದ್ರೆ ಸರ್ಕಾರ ಮೌನವಾಗಿ ಅವರ ರಕ್ತ ಹೀರೋದಕ್ಕೆ ಎಲ್ಲಾ ಅವಕಾಶಗಳನ್ನು ಮಾಡ್ಕೊಡ್ತಾ ಇದೆ.
ಹೌದು.
ಇದಕ್ಕೆ ತಾವು ಏನ್ ಹೇಳ್ತಾರೆ? ಇವತ್ತು ರೈತರು ಕೆಲವರು ಆರ್ ಬಿ ಐ ಮುಂದೆ ಪ್ರತಿಭಟನೆ ಮಾಡಿರುವಂತ ಕೇಳ ನೋಡ್ಪಟ್ಟೆ. ಅದಕ್ಕೆ ತಾವು ಅದ್ರಲ್ಲಿ ಭಾಗವಹಿಸಿದ್ರ ಸರ್, ಹೇಗೆ, ಏನು ಏನು ವಿಚಾರ?
ಹೌದು. ನಾನು ಊರ್ನಲ್ಲಿ ಇರ್ಲಿಲ್ಲ, ಭಾಗವಹಿಸಿಲ್ಲ.
ಹಾ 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 ಹಾ
ಬಟ್ ಏನಿದೆ, R B I R B I ಒಂದು ಒಂದು ಏನು ನೀತಿ ನಿಯಮಗಳನ್ನ ಪಾಲನೆ ಮಾಡಬೇಕು.
hmm ಹ್ಮ್
ಫೈನಾನ್ಸ್ ವ್ಯವಹಾರ ಮಾಡ್ತಕ್ಕಂತ ಕಟ್ಟುಪಾಡುಗಳು ಏನಿದಾವೋ ಅವು ಎಲ್ಲವೂ ಕೂಡ ನೆಪ ಮಾತ್ರಕ್ಕೆ ಉಳ್ದಿದ್ದೆಲ್ಲದೂ ಕೂಡ ಜನರನ್ನ ದರೋಡೆ ಮಾಡೋದಿಕ್ ಬಿಟ್ಟು ಎಲ್ಲ ಕಣ್ಣು ಮುಚ್ಚಿ ಕೂತ್ಕೊಂಡಿದ್ದಾರೆ.
ಹ್ಮ್ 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 ಎಸ್ ಸರ್.
ಒಂದು ರಾಜ್ಯದಲ್ಲಿ ಒಂದು ಸರ್ಕಾರಗಳು ಯಾವೆಲ್ಲ ಜನರಿಗೆ ಕಿರುಕುಳ ಆಗ್ತದೆ, ನೋವು ಆಗ್ತದೆ, ಅದನ್ನ ತಡೆಯುವಂತ ದಿಕ್ಕಲ್ಲಿ ಪೊಲೀಸ್ ಇಲಾಖೆಗಳಿಗೆ ಗೊತ್ತಿಲ್ವಾ, ರೆವಿನ್ಯೂ ಡಿಪಾರ್ಟ್ಮೆಂಟ್ ಗೊತ್ತಿಲ್ವಾ, ಅಥವಾ ಇಂಟೆಲಿಜೆನ್ಸಿಗೆ ಗೊತ್ತಿಲ್ವಾ, ಯಾರಿಗ್ ಗೊತ್ತಿಲ್ಲ?
ಹ್ಮ್ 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 ಎಸ್
ಇದೆಲ್ಲದರ ಸುತ್ತ ಇರ್ತಕ್ಕಂಥದ್ದು ಎಲ್ಲಾ ಒಂದು ಕಡೆಯಿಂದ ಒಂದು ಕಡೆ ಷೇರುದಾರರು, ಎಲ್ಲಾ ಪಾಲುದಾರರು.
ಹ್ಮ್ ಪಾಲ್ದಾರರು ಕರೆಕ್ಟ್.
ಹಾಗಾಗಿ ಏನು ನಮ್ಮ ಜನಸಾಮಾನ್ಯರಿದ್ದಾರೆ, ಏನು ಬಡತನ ರೇಖೆಗಿಂತ ಕೆಳಗಡೆ ಇರೋರು, ಮಧ್ಯಮ ವರ್ಗದ ಜನ ಏನಿದ್ದಾರೆ, ಇವರು ಅತ್ಯಂತ ಶೋಷಣೆಗೆ ಒಳಪಡ್ತಕ್ಕಂತ ಜನ.
ಹ್ಮ್ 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 ಹ್ಮ್
ಪ್ರತಿ ರಾಜ್ಯದಲ್ಲಿ ತಗೊಳ್ಳಿ, ಒಂದೊಂದು ಫೈನಾನ್ಸ್ ಕಂಪನಿಗಳು ಬರ್ತವೆ, ನಿಮ್ ದುಡ್ಡನ್ನ ಡಬಲ್ ಮಾಡ್ತೀವಿ ಅಂತ ಹೇಳಿ ಐವತ್ ಸಾವಿರ ಕೋಟಿ, ಇಪ್ಪತ್ ಸಾವಿರ ಕೋಟಿ, ಲಕ್ಷ ಕೋಟಿವರ್ಗ ಲೂಟಿ ಮಾಡ್ಕೊಂಡು ಹೋಗ್ತಾರೆ.
ಹ್ಮ್ ಹ್ಮ್ ಹಾ ಇತ್ತೀ ಇತ್ತೀಚೆಗೆ ತಾವು ಗಮನಿಸಿರ್ಬೋದು, ಒಬ್ಬ ಭಾರತದ ಅತ್ಯಂತ ದೊಡ್ಡ ಉದ್ಯಮಿಯ ಮಗ ಆ ಮನಿ ಡಬ್ಲಿಂಗ್ ಮಾಡ್ತೀನಿ ಅಂತ ಹೇಳಿ ಒಂದು ದೊಡ್ಡ ಮಟ್ಟ ಸುದ್ದಿ ಆಯ್ತು.
ಸರ್ಕಾರಗಳು ನೋಡ್ತಾ ಇರ್ತವೆ,
ಆದ್ರೆ ಸರ್ಕಾರ, ಕೇಂದ್ರ ಸರ್ಕಾರ ಕಮಕ್ ಕಿಮಕ್ ಅಂದ್ರೆ ಕೂತಿದೆ.
ಯಾರು ಮಾತಾಡಲ್ಲ.
ಹಾ
ಇದರಲ್ಲಿ ಪಕ್ಷ ಅಂತಕ್ಕಂಥದ್ದನ್ನ ಯಾರನ್ನು ಪಕ್ಷಗಳ ಹೆಸರು ಹೇಳಿ ವ್ಯಕ್ತಿಗಳ ಹೆಸರು ಹೇಳೋದು ಅವಶ್ಯಕತೆ ಇಲ್ಲ.
ಹಾ
ಎಲ್ಲರೂ ಸಮ ಪಾಲುದಾರರೇ, ಎಲ್ಲ ವ್ಯಕ್ತಿಗಳು ಪಾಲ್ದಾರರೇ.
ಹಾ ಹಾ ಕರೆಕ್ಟ್. ಹ್ಮ್
ಒಂದು ಮು ಒಂದು ನಮ್ಮ ಕಣ್ಣೆದುರುಗಡೆ ಕಾನೂನು ಉಲ್ಲಂಘನೆ ಮಾಡಿ ಜನರನ್ನ ಶೋಷಣೆ ಮಾಡ್ತಾ ಇದಾರೆ ಅಂದ್ರೆ ಇವ್ರ ಯಾಕೆ ವಿಧಾನಸೌಧದಲ್ಲಿ ಕತ್ತೆ ಕಾಯಕ ಇರೋದು, ಆ ಪಾರ್ಲಿಮೆಂಟ್ ಅಂತ ಹೇಳಿ ಅಲ್ಲೇ ದನ ಕಾಯಕ ಇರೋದು?
ಹ್ಮ್ ಹ್ಮ್ ಎಕ್ಸಾಕ್ಟ್ಲಿ.
ಯಾರಿಗೂ ಜವಾಬ್ದಾರಿ ಇಲ್ವಾ?
ಹ್ಮ್.
ಮಾನ ಮರ್ಯಾದೆ ಇಲ್ವಾ? ನೀವೇನ್ ಅನ್ನ ತಿಂತಿರೋ ಏನ್ ತಿಂತೀರಿ ನೀವು? ಕನಿಷ್ಠ ಜ್ಞಾನಗಳಿರ್ಬೇಕಲ್ಲ. ನಮ್ಮನ್ನ ಜನರ ಸೇವೆ ಮಾಡೋದಕ್ಕೆ ಈ ಶಾಸನಬದ್ಧವಾದ ಸ್ಥಾನಗಳನ್ನ ಕೊಟ್ಟು ಕಳಿಸಿದರೆ ನಾವು ನಿತ್ಯ ಅವ್ರ ಸೇವೆ ಮಾಡ್ಬೇಕು ಅನ್ನೋದು ಬಿಟ್ಟು ಆ ದರೋಡೆಕೋರರ ಜೊತೆ ಸೇರ್ಕೊಂಡು ಪಾಲ್ ಮಾಡಿಕೊಂಡು ಜನರನ್ನ ದರೋಡೆ ಮಾಡಿಸ್ತಿರಲ್ಲ, ಕನಿಷ್ಠ ಸೌಜನ್ಯಗಳು ಬೇಡವೇನ್ರಿ ನಿಮ್ಗೆ?
ಹ್ಮ್. Yes sir.
ಅನ್ಯಾಯ ಅಲ್ವಾ ಇದು?
ಹ್ಮ್.
ಆ ಇದು ಆರ್ ಬಿ ಐ ಇರ್ಬೋದು, ನಬಾರ್ಡ್ ಇರ್ಬೋದು, ಅಥವಾ ಇನ್ನೊಂದು ಸಂಸ್ಥೆ ಇರ್ಬೋದು, ಇಂಥವು ನೂರಾರು ಸಂಸ್ಥೆಗಳಿರ್ಬೋದು, ಎಲ್ಲವೂ ಕೂಡ ಜನಸಾಮಾನ್ಯರಿಗೆ ಕಿರುಕುಳ. ಅದರಲ್ಲೂ ರೈತರು ವಿಷಯ ಬಂದ್ರೆ ರೈತರು ಏನೋ ದು ಅಲ್ಲ ವಿಷಯ
ಹ್ಮ್. ರೈತರು ರೈತರು ಸರ್ ಸರ್ಕಾರಗಳಿಗೆ, ಈಗಿನ ಸರ್ಕಾರಕ್ಕೆ ಶತ್ರುಗಳ ತರ ಕಾಣಿಸ್ತಾರೆ, ಭಯೋತ್ಪಾದಕರ ತರ ಕಾಣ್ತಾರೆ ಈಗ.
ಹೌದು ಇವ್ರೆ, ಯಾಕೆ ಅಂದ್ರೆ ರೈತರು ಏನು ಮನಿ ಡಬ್ಲಿಂಗ್ ಮಾಡ್ತಾರ ಅಥವಾ ದುಡ್ಡು ದುಡಿಯೋ ಕಮರ್ಷಿಯಲ್ ಬಿಸ್ನೆಸ್ ರೈತರದು?
ಹಾ. ಹ್ಮ್. ಹ್ಮ್.
ಬೆವರು ಸುರಿಸಿ ಅವರು ಅನ್ನವನ್ನ ಉತ್ಪಾದನೆ ಮಾಡಿ ನಾಡಿಗೆ ಕೊಟ್ಟು ತಮ್ಮ ಜೀವ ಉಳಿಸ್ಕೊಂಡು ತಮ್ಮ ಕೃತ್ಯಗಳನ್ನ ಮುಂದುವರಿಸ್ತಾರೆ.
ಹ್ಮ್. ಹ್ಮ್.
ಅಂತವ್ರನ್ನ ಹೋಗಿ ನೀವು ಶೋಷಣೆ ಮಾಡ್ತಿರಲ್ಲ ಬಡ್ಡಿ ಐಕ್ಳು, ಅಂತವ್ರನ್ನ ದರೋಡೆ ಮಾಡಕ್ಕಿಂತ ಕಂಪನಿಗಳನ್ನ ಬಿಡ್ತಿರಲ್ಲ ನೀವು, ಮಾನ ಮರ್ಯಾದೆ ಇರ್ತಕ್ಕಂತ ಸರ್ಕಾರಗಳ ನೀವು.
ಹ್ಮ್.
ಆ ಇದೆಲ್ಲ ಸರಿಯಾದ ಕ್ರಮ ಅಲ್ಲ ರೀ.
ಕರೆಕ್ಟ್. ಹ್ಮ್.
ಇದನ್ನ ಎಲ್ಲ ಬದಲಾವಣೆ ಮಾಡ್ಬೇಕು. ಮತ್ತೆ ಏನು ಈ ಸ್ತ್ರೀ ಶಕ್ತಿ ಸ್ವಸಹಾಯ ಸಂಘಗಳು ಅಂತೇಳಿ ಅವರಿಗೆ ಹಳ್ಳಿಗಳಲ್ಲಿ ಗುಂಪುಗಳನ್ನ ಮಾಡಿ ಅವ್ರಿಗೆ ಸಾಲ ಕೊಡ್ತಾರೆ.
ಹ್ಮ್. ಹ್ಮ್. ಹ್ಮ್.
ಭಾರತ್ ಸರ್ಕಾರದ ವಿಶೇಷ ಸ್ಕೀಮ್ ಅಲ್ಲಿ ಕೊಡ್ತಕ್ಕಂತ ಇಪ್ಪತ್ತೈದು ಸಾವಿರ ಕೋಟಿ, ಮೂವತ್ ಸಾವಿರ ಕೋಟಿ ಅವರಿಗೆ ಆರ್ಥಿಕ ಸಬಲೀಕರಣಕ್ಕೆ ಕೊಡುವಂತ ಹಣ ಅದು.
ಹ್ಮ್.
ಇವ್ರು ಯಾರೂ ಕೂಡ ಧರ್ಮಸ್ಥಳ ಆಗ್ಲಿ, ತಿರುಪತಿ ತಿಮ್ಮಪ್ಪ ಆಗ್ಲಿ, ಇನ್ನೊಂದಾಗ್ಲಿ, ಯಾರ ಮನೆ ದುಡ್ಡಲ್ಲ ಅದು, ಭಾರತ್ ಸರ್ಕಾರದ ದುಡ್ಡು. ಅವ್ರ ಮೇಲೆ ಕೇಸ್ ಹಾಕ್ಬಾರ್ದು, ವಸೂಲಿ ಮಾಡಬಾರ್ದು ಅಂತ ಹೇಳಿ ಕೊಡ್ತಕ್ಕಂತ ಹಣ. ಅದನ್ನಿಟ್ಕೊಂಡು ಹೆಣ್ಮಕ್ಳ ಹತ್ರ ನೀವು ಬಡ್ಡಿ ವಸೂಲಿ ಮಾಡ್ತಿರಲ್ಲ, ನಾಚಿಕೆ ಆಗಲ್ವಾ ಇದು?
ಸರ್, ನೀವು ಅತಿ ಈ ದೇಶದ ಅತಿ ದೊಡ್ಡ ಭ್ರಷ್ಟಾಚಾರವನ್ನು ಹೇಳ್ತಾ ಇದ್ದೀರಾ ಈಗ ನೀವು. ಅತಿ ದೊಡ್ಡ ಭ್ರಷ್ಟಾಚಾರ ಈಗ ಹೇಳ್ತಾ ಇದ್ದೀರಾ ನನ್ನ ಮುಂದೆ ನೀವು.
ಹೌದು, ಬಹಳ ದೊಡ್ಡ ಭ್ರಷ್ಟಾಚಾರ, ಬಹಳ ಎತ್ತರದ ಭ್ರಷ್ಟಾಚಾರ.
ಹ್ಮ್. ಹಾ.
ಇಂಥ ಭ್ರಷ್ಟಾಚಾರನ ಸೈರಿಸ್ಕೊಂಡು ಹೆಂಗಿರೋದು?
ಹಾ.
ಆ ವಿಧಾನಸೌಧಕ್ಕೆ ನುಗ್ಗಿ ಕ್ಯಾಕರ್ಸಿ ಉಗಿಬೇಕು ಇವ್ರಿಗೆಲ್ಲ.
ಬಹುಶಃ
ಇದನ್ನೆಲ್ಲ ಕಣ್ಣೆದುರುಗಡೆ ನೋಡ್ಕೊಂಡು ಸುಮ್ನೆ ಇದಿರಲ್ಲ ಅಂತ.
ಹ್ಮ್ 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 ಹ್ಮ್
ಆ ಬಹಳ ಅಸಹ್ಯ ಆಗುತ್ತೆ ಇವ್ರೆ, ಮಾತಾಡಕ್ಕೂ ನಮಗ್ ಬೇಜಾರಾಗುತ್ತೆ, ನೋವಾಗುತ್ತೆ, ಬಹಳ ಅಸಹ್ಯ ಆಗುತ್ತೆ ಇಂಥ ಪರಿಸ್ಥಿತಿಗಳನ್ನ ನೋಡ್ಕೊಂಡ್ರೆ.
ಹ್ಮ್. ಹಾ.
ಹಳ್ಳಿಗಳನ್ನ ಹೆಣ್ಮಕ್ಳು ರಾತ್ರೋ ರಾತ್ರಿ ಮಕ್ಕಳು ಗಂಡನ್ ಕರ್ಕೊಂಡು ಯಾವುದೋ ಪೇಟೆಯ ನಗರಕ್ಕೆ ಬಂದು ಎಲ್ಲೋ ಬಚ್ಚಿಟ್ಕೊಂಡು ಜೀವನ ಮಾಡೋ ಪರಿಸ್ಥಿತಿ ಉದ್ಭವ ಆಗ್ಬಿಟ್ಟಿದೆ. ಇದೆಲ್ಲ ಒತ್ತಡ ಸೃಷ್ಟಿ ಮಾಡ್ತಾ ಇರ್ತಕ್ಕಂಥದ್ದು ರೈತರು ಮಕ್ಕಳು ಹಳ್ಳಿಗರು ಹಳ್ಳಿಗಳನ್ನ ಬಿಡ್ಲಿ ಅಂತ ಹೇಳಿ ಕಾರ್ಪೊರೇಟ್ ಕಂಪನಿಗಳನ್ನ ಅಲ್ಲಿ ಕರ್ಕೊಂಡ್ ಬರ್ಬೇಕಂತ.
ನೂರೆಂಟು ವ್ಯೂಹಗಳನ್ನ ರಚನೆ ಮಾಡಿ ಹಳ್ಳಿ ರೈತರಿಗೆ ಕಿರುಕುಳ ಕೊಟ್ಟು ಹಳ್ಳಿಯನ್ನ ಖಾಲಿ ಮಾಡಿಸೋ ಕೆಲ್ಸಕ್ಕೆ ಹೊರಟಿದ್ದಾರೆ ಈ ಬೃಹಸ್ಪತಿಗಳು.
ದೊಡ್ಡ ಸಂಚು. ಅಲ್ಲ, ಇವರು ಬೃಹಸ್ಪತಿಗಳ, ಇವರು ಏಜೆಂಟ್ರು ಸರ್ ಇವರು.
ಇವ್ರು ಇವ್ರ ಇವ್ರನ್ನ ಏನಕ್ಕೆ ಎಂತ ಪದ ಬಳಕೆ ಮಾಡ್ಬೇಕು ಗೊತ್ತಿಲ್ಲ. ಏಜೆಂಟ್ರಲ್ಲ, ತಲೆ ಹಿಡುಕ್ರು ಇವ್ರು, ತಲೆ ಹಿಡುಕರು.
ಹ್ಮ್
ಹಳ್ಳಿಗರ್ನ ಇಂಥ ಫೈನಾನ್ಸ್ ಕಂಪನಿಗಳಿಗೆ ತಲೆ ಹಿಡಿದು ತಾವು ಸುಮ್ಮಕ್ ನೋಡ್ತಾ ಗೊತ್ತಿಲ್ದವ್ರ ತರ ಇರ್ತಾರಲ್ಲ, ಇದಕ್ಕೇನಂತ ಹೇಳ್ಬೇಕು? ಯಾವ ಪದ ಬಳಕೆ ಮಾಡ್ಬೇಕು? ಆ ಅವರು ರಕ್ತ ಇರ್ತಕ್ಕಂತ ಪರಿಸ್ಥಿತಿಯನ್ನ ನಿರ್ಮಾಣ ಮಾಡಿ ಇಂಥ ವ್ಯವಸ್ಥೆಯನ್ನ ಮುಂದುವರ್ಸ್ಕೊಂಡದಕ್ಕೆ ಬಿಡ್ತಾರಲ್ಲ, ಏನ್ ಮಾಡ್ಬೇಕು ಗೊತ್ತಿಲ್ವಾ?
ಹ್ಮ್
ಫೈನಾನ್ಸ್ ಡಿಪಾರ್ಟ್ಮೆಂಟ್ ಗೊತ್ತಿಲ್ವಾ? ಹೆಂಗೆ ಪರ್ಮಿಟ್ ಮಾಡಿದ್ರಿ ಇದೆಲ್ಲ ಮಾಡಕ್ಕೆ? ಆರ್ ಬಿ ಐ ಹೆಂಗೆ ರೂಲ್ ಕೆಳಗಡೆ ವೈಲೇಷನ್ ಮಾಡಕ್ಕೆ ಅವಕಾಶ ಕೊಟ್ಟಿದ್ರಿ? ಇಂಥ ಕ್ರಿಮಿನಲ್ ಅಫೆನ್ಸ್ ಗಳು ನಡೆದಾಗ ಪೊಲೀಸ್ ಡಿಪಾರ್ಟ್ಮೆಂಟ್ ಹೆಂಗ್ ಸುಮ್ನಿರ್ತೀರಿ? Revenue department D C tahsildar ಏನ್ ಕತ್ತೆ ಕಾಯ್ತಾ ಇದ್ದೀರಾ?
ನಿಮ್ ಇಂಟೆಲಿಜೆನ್ಸ್ ಏನಾಗಿದೆ ಸರ್?
ಏನ್ ಮಾಡಕ್ಕಿದ್ದೀರಿ ತಾವೆಲ್ಲ?
ನಿಮ್ ಇಂಟೆಲಿಜೆನ್ಸ್ ಏನಾಗಿದೆ ಸರ್?
ಎಲ್ಲ ಸತ್ತೋಗಿದ್ದಾರೆ, ಎಲ್ಲ ಸತ್ತೋಗಿದೆ. ಇವರೆಲ್ಲ ವಿದ್ಯಾವಂತರು ಅಂತ ಹೇಳಿ ಕರೆಯಕ್ಕಾಗತ್ತಾ? ಇವರೆಲ್ಲ ವಿದ್ಯಾವಂತರ? ತಾಲೂಕ್ ಮ್ಯಾಜಿಸ್ಟ್ರೇಟ್ ಅಂತೆ, ಒಬ್ಬ ಡಿಸ್ಟಿಕ್ ಮ್ಯಾಜಿಸ್ಟ್ರೇಟ್ ಅಂತೆ, ಇವೆಲ್ಲ ಏನ್ ಅರ್ಥ ಇದು?
ಈ ಸರ್
ದರೋಡೆಕರ ತರ ಕಾಣ್ತಾರೆ ಎಲ್ಲರೂ.
ಅಲ್ಲ, ಈ ದೇಶದಲ್ಲ ಬ್ಯಾಂಕ್ಗಳ ರಾಷ್ಟ್ರೀಕರಣ ಆಗಿದ್ದು
ಹೌದು ಹೌದು, ಯಾಕ್ ಮಾಡಿದ್ರು? ಜನಸಾಮಾನ್ಯರಿಗೆ ಹೆಚ್ಚಿನ ಸವಲತ್ತುಗಳು ಸಿಕ್ಲಿ ಅಂತ.
ಅಲ್ವಾ?
ಅದನ್ ಬಿಟ್ಬಿಟ್ಟು ಇವರು ಇಂಥ ಖಾಸಗಿ ವ್ಯವಹಾರಗಳನ್ನ ಮಾಡಿಕೊಂಡು ಇವ್ರ ಜೊತೆ ಶಾಮೀಲ್ ಹಾಕೊಂಡ್ ಕೂತ್ಕೊಂಡ್ರೆ ಇದು ದೊಡ್ಡ ಅಪರಾಧ ಆಗುತ್ತೆ ಇವ್ರೆ.
ಸರ್, ಈಗ ಜನ ಸಾಯ್ತಾ ಇದಾರೆ. ಜನ ಎಲ್ಲಿ ಹೆಂಗ್ ಸಾಯ್ತಾ ಇದಾರೆ ಅಂದ್ರೆ, ನೀವು ಹೇಳಿದ್ರಿ ಆಗ್ಲೇ, ಹಳ್ಳಿ ಹಳ್ಳಿಗಳನ್ನ ಖಾಲಿ ಮಾಡಿಸಿ ಅಲ್ಲಿ ಅಲ್ಲಿ ಮತ್ತೆ ಇನ್ನೊಂದು ಏನು ವಸಾಹತುಕರಣ ಮಾಡ್ತಾ ಇದಾರಲ್ಲ, ಈ ವಸಾಹತುಕರಣಕ್ಕೆ ಸರ್ ಯಾಕೆ ನಿಮ್ಮನ್ನೇ ಕರೆದು ಹುಡುಕಿ ಮಾತಾಡ್ಸ್ತಾ ಇದೀವಿ ಅಂದ್ರೆ, ನಿಮ್ಮಂಥವ್ರು ಆಚೆ ಬರ್ಬೇಕು, ಮಾತನಾಡ್ಬೇಕು, ಇಂಥವ್ರನ್ನ ಈ ಮಲಗಿರೋರ್ನ ಬಡದೆಬ್ಬಿಸ್ಬೇಕು ಅಂತ.
ನೋಡಿ, ಇದೆಲ್ಲದೂ ಕೂಡ ಏನು ಈ ರಾಜಕೀಯ ಪಕ್ಷಗಳಿದಾವೆ, ಇವರು ಸೇವೆ ಮಾಡಕ್ಕೆ ಬಂದವರಲ್ಲ ವ್ಯಕ್ತಿಗಳು.
ಹ್ಮ್ ಹ್ಮ್ ನೋಡಿ, ಈಗ ಒಂದ್ ಪದ ಬಳಸ್ರಿ, ಈ ಒಂದ್ ಪದ ಈಗ
ಇವರೆಲ್ಲರೂ ಕೂಡ ರಾಜಕೀಯ ಅಧಿಕಾರ ಅಂತಕ್ಕಂಥದ್ದು ಬಹಳ ದೊಡ್ಡದು.
ಈಗ ನೀವೊಂದ್ ಪದ ಬಳಸ್ರಿ sir, sir sorry for interruption.
ಇದು hmm ಹ್ಮ್
ರಾಜಕೀಯ ಅನ್ನೋದು ಒಂದು ಸೇವೆ ಅಂತ ಹೇಳಿ ಮಹಾತ್ಮ ಗಾಂಧೀಜಿ.
ಹ್ಮ್
ಇವತ್ತು ಗಾಂಧೀಜಿ ಹೆಸರು ಹೇಳ್ಕೊಂಡು ಎಲ್ಲರೂ ಅಧಿಕಾರ ಪಡ್ಕೊಂಡಿದ್ದಾರೆ, ಎಲ್ಲ ನಡೆಸ್ತಾ ಇದ್ದಾರೆ. ಆದ್ರೆ ಸೇವೆ ಅನ್ನೋದನ್ನ ತೆಗೆದಾಕ್ಬಿಟ್ಟು ಅದು ಸ್ವಾರ್ಥ, ಸ್ವಾರ್ಥದ ಸೇವೆ ಮಾಡ್ಕೊಂಡು ತಮ್ಮ ಜೀವನನ ಈ ಬಳಸ್ಕೊಂಡು ಈ ಜನರ ಜನಸಾಮಾನ್ಯರ ಜೀವನ ಇಲ್ಲಿಗೆ ತಂದು ನಿಲ್ಸಿದಾರಲ್ಲ, ಇವರಿಗೆ ಸೇವೆಯನ್ನ ನೆನಪಿಸ್ಬೇಕಲ್ಲ ಸರ್, ಹೇಗ್ ನೆನಪಿಸ್ತೀರಾ?
ಇಲ್ಲ, ಸೇವೆ ಅನ್ನೋದು ಇವ್ರಿಗೆ ಇವ್ರಿಗಾಗೋದಿಲ್ಲ.
ಹ್ಮ್
ಇವ್ರನ್ನ ಇಡೀ ವ್ಯವಸ್ಥೆಯನ್ನ ಸಮಾಜ ವಜಾ ಮಾಡ್ಬೇಕು.
ಹ್ಮ್ ಹ್ಮ್
ಕ್ಯಾಕರ್ಸಿ ಉಗಿದು ನೀವು ಹಣ ಅಂತೇಳಿ ಇವ್ರನ್ನ ದೂರ ಮಾಡ್ಬೇಕು, ಡಸ್ಟ್ ಬಿನ್ನಿಗೆ ಬಿಸಾಕ್ಬೇಕು.
ಹ್ಮ್ ಎಸ್
ನ್ಯೂ ಜನರೇಷನ್ ಅಥವಾ ಹೊಸ ವ್ಯವಸ್ಥೆಯನ್ನ ಕನಸು ಕಾಣ್ತಕ್ಕಂತ ಜನ ಬರ್ಬೇಕೇ ಹೊರತು ಈ ಬಿಜೆಪಿ, ಈ ಕಾಂಗ್ರೆಸ್, ಈ ಜೆಡಿಎಸ್ ಇಂತ ಪಕ್ಷಗಳನ್ನೆಲ್ಲ ಕ್ಯಾಕರ್ಸಿ ಉಗಿದು ಜನ ಸಿಟ್ಟಿಗೆದ್ದು ಇದನ್ನ ಬದಲಾವಣೆ ಮಾಡೋದೇ ಅನಿ ಅನಿವಾರ್ಯ ಪರಿಸ್ಥಿತಿ.
ಎಸ್ ಹ್ಮ್ ಎಸ್ ಈಗ ನಾವು ನಿಮ್ಮನ್ನ ಕೇಳ್ತಾ ಇರೋದೇ ಈ ಇಂಥ ಒಂದು ಹೋರಾಟಕ್ಕೆ ನಾವು ನಿಮ್ಮನ್ನೆಲ್ಲ ಹೋರಾಟಗಾರರು ನೀವೆಲ್ಲ, ಅದಕ್ಕೆ ನಿಮ್ಮನ್ನೇ ಮಾತಾಡಿಸ್ತಾ ಇದೀವಿ. ಏನ್ ಸರ್ ಈಗ ಜನಕ್ಕೆ ಏನು ಆಶಾಕಿರಣ ಇದೆ, ಜನ ಏನ್ ಮಾಡ್ಬೇಕು, ನೀವೇನು ಜನಕ್ಕೆ ಹೇಳ್ತೀರಾ?
ನಾನು ಜನಕ್ಕೆ ಮನವಿ ಮಾಡೋದಿಷ್ಟೇ, ಮಾ ಜನರೇ, ಇದು ಪ್ರಜಾಪ್ರಭುತ್ವ, ನಿಮ್ಮ ಕೈನಲ್ಲಿ ಇರ್ತಕ್ಕಂತ ಪ್ರಭುತ್ವ ಇದು.
ಹ್ಮ್ ಹ್ಮ್ ಎಸ್ ಹ್ಮ್
ಯಾರನ್ನ ವಜಾ ಮಾಡ್ಬೇಕು, ಯಾರನ್ನ ಸೇವೆ ಮಾಡಕ್ ನೇಮಿಸ್ಕೋಬೇಕು, ಯಾವ ಕಾಯ್ದೆಗಳು ಹೇಗಿರ್ಬೇಕು, ನಿಮ್ಮ ಬದುಕಿಗೆ ಏನು ತೊಂದರೆ ಆಗ್ತಾ ಇದೆ, ಅದಕ್ಕೆ ಪೂರಕವಾದ ಯೋಜನೆಗಳನ್ನು ತರಲುವಂತ ಚಿಂತಕ, ಅದಕ್ಕೆ ಬೇಕಾದಂತ ನಿಸ್ವಾರ್ಥಿ ತ್ಯಾಗಿ ಆಗುವಂತವನ್ನ ನೀವು ನೇಮಕ ಮಾಡ್ಕೊಳ್ಬೇಕೇ ಹೊರತು ಇಂಥ ದರೋಡೆಕೋರನ್ನ, ವಂಚಕರನ್ನ, ಮೋಸಗಾರರನ್ನ ನೀವು ನೇಮಕ ಮಾಡ್ಕೊಂಡ್ರೆ ಇದು ಪ್ರಜಾಪ್ರಭುತ್ವ ಆಗತ್ತಾ?
ಹ್ಮ್ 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 ಹ್ಮ್
ನೀವು ಕೂಡ ಎಂಡ ಕುಡ್ದು ಓಟ್ ಹಾಕೋದು, ದುಡ್ಡಿಸ್ಕೊಂಡು ಓಟ್ ಹಾಕೋದು, ನಮ್ ಜಾತ್ಯಸ್ಥ ಅಂತ ಓಟ್ ಹಾಕೋದು, ನಮ್ ಚಿಕ್ಕವನ್ ಮಗ ಮಾವನ್ ಮಗ ಅಂತ ಹೇಳಿ ಓಟ್ ಹಾಕೋದು, ಇದು ನಾಚಿಕೆಗೇಡಿನ ಸಂಗತಿ ಆಗತ್ತೆ.
ಹ್ಮ್ ಹ್ಮ್ ಎಸ್ ಎಸ್ ಹ್ಮ್
ಇದನ್ನೆಲ್ಲ ಮರ್ತ್ ಬಿಡಿ. ಇದಕ್ಕೆಲ್ಲ ಪರ್ಯಾಯ ಅಂದ್ರೆ ನೀವು ಬದಲಾವಣೆ ಆಗ್ಬೇಕು. ನೀವು ಬದಲಾವಣೆ ಆದ್ರೆ ನಿಮ್ಮ ಗುಣಮಟ್ಟಕ್ಕೆ ತಕ್ಕನಾದ ಜನ ಆಯ್ಕೆ ಆಗ್ತಾರೆ. ನಿಮ್ಮ ಗುಣಮಟ್ಟವನ್ನ ಹೆಚ್ಚಿಸ್ಕೊಳ್ಳಿ ಅಂತೇಳಿ ನಾನು ನಾಗರಿಕರಿಗೆ ಮನವಿ ಮಾಡ್ತೀನಿ.
ಹದಿನಾರು ಲಕ್ಷ ಕೋಟಿ ಸಾಲನ ಮಾಫ್ ಮಾಡಿ ಲೆಕ್ಕಪತ್ರ ಚುಕ್ತ ಮಾಡಿ ಒಂದ್ ಕಡೆ ಬಿಸಾಕ್ತಾರೆ ಡಸ್ಟ್ಬಿನ್. ಆದ್ರೆ ಹದಿನಾರು ಸಾವಿರ ರೂಪಾಯಿ ಸಾಲ ಮಾಡಿರೋನು ಹದಿನಾರು ಲಕ್ಷ ರೂಪಾಯಿ ಬಡ್ಡಿ ಕಟ್ಟಿ ಇವತ್ತು ಮನೆ ಬಿಟ್ಟು ಬೀದಿಗೆ ಬಂದು ಭಿಕ್ಷಾ ಬಿಡೋ ಸ್ಥಿತಿಗೆ ಬಂದಿದೆ. ಸೊ ಇದು ಎಲ್ಲಿಗೆ ಹೋಗೋ ನಿಂತ್ಕೊಳ್ಳುತ್ತೆ ಸರ್ ಅಂತಿಮವಾಗಿ?
ನೋಡಿ, ಈ ದೇಶದಲ್ಲಿ ಇರ್ತಕ್ಕಂತ ಶ್ರೀಮಂತರು ಸಂಪತ್ತೆಲ್ಲ ಅವ್ರದಲ್ಲ.
ಹ್ಮ್ ಹ್ಮ್
ನಾವು ನಲವ ಐವತ್ತ ಎರಡರಿಂದ ಕೊಟ್ಟಿರ್ತಕ್ಕಂತ ಶ್ರೀಮಂತರಿಗೆ ಕೊಟ್ಟಿರ್ತಕ್ಕಂತ ಏನು ಸಾಲ ಇರ್ಬೋದು, ಅವರಿಗೆ ಸಂಪತ್ತಿನಲ್ಲಿ ಏನು ಇವತ್ತ ಸಿರಿವಂತರು ಅಂತ ಏನ್ ಕರಿತೀವಿ ಅವ್ರಿಗೆ ಕೊಟ್ಟಿರ್ತಕ್ಕಂತ ರಿಯಾಯಿತಿಗಳನ್ನ ಲೆಕ್ಕ ಹಾಕೊಂಡ್ರೆ ಅರವತ್ತು ಲಕ್ಷ ಕೋಟಿಯನ್ನ ಈ ಶ್ರೀಮಂತರ ಕೈಲಿ ಐತೆ.
ಹ್ಮ್ ಹ್ಮ್
ಈ ಜನಸಾಮಾನ್ಯರ ಸಂಪತ್ತು ಅವ್ರ ಕೈಲಿದೆ.
ಹ್ಮ್
ಅದನ್ನ ಒಂದ್ ದಿವಸ ಜಾಡ್ಸ್ ಒದ್ದು ಕಿತ್ಕೊಂಡ್ರೆ ಸರಿಯಾಗತ್ತೆ.
ಆ ದಿನ ಎಸ್ ಆ ದಿನ ಹಾ ಹಾ ಹಾ
ಅಥವಾ ಇಲ್ಲದೆ ಇದ್ರೆ ಇವ್ರನ್ನ ಎಲ್ಲ ಬಡತನ ರೇಖೆಗಿಂತ ಮೇಲಕ್ಕೆ ಹೋಗ್ಲಿಕ್ಕೆ ಯೋಜನೆಗಳನ್ನ ತಯಾರು ಮಾಡ್ತಕ್ಕಂತ ಜನ ನಾಳೆ ಸಮಾಜಕ್ಕೆ ಅವಶ್ಯಕತೆ ಇದೆ.
ಎಸ್ ಸರ್, ನೋಡಿ ಈಗ ನಮ್ಮ ಪ್ರಜಾಪ್ರಭುತ್ವ ಅಂದ್ರೆ ನಾವ್ ಅನ್ಕೊಂಡಿದ್ ಬೇರೆ. ಈ ಇವತ್ ಏನ್ ಹೇಳ್ತಾ ಇದ್ರೆ ಇವರೆಲ್ಲ, ನೀವ್ ಹೇಳಿರಲ್ಲ ಈಗ ಇವರೆಲ್ಲ ಈ ಕೈ ಕೈ ಹಿಡ್ಕೊಂಡರು ಉದ್ಯಮಿಗಳಿಂದ ಉದ್ಯಮಿಗಳಿಗಾಗಿ ಉದ್ಯಮಿಗಳಿಗೋಸ್ಕರ ಅನ್ನೋದನ್ನ ಹೇಳ್ತಾರೆ.
ಹ್ಮ್
ಅದನ್ನೇ ಈಗ ನೀವ್ ಹೇಳಿದ್ರಿ, ನಮಗೋಸ್ಕರ ಅನ್ನೋದನ್ನ ಜನಕ್ಕೆ ಈಗ ಹೇಳುವಂತ ಸಮಯ ಬಂದಿದೆ.
ಹೌದು.
ಹೌದು ಇವ್ರೆ, ಪ್ರಜಾಪ್ರಭುತ್ವದಲ್ಲಿ ಪ್ರಜೆಯೇ ಪ್ರಭು ಆದ್ಮೇಲೆ ಈ ವಿಧಾನಸೌಧಕ್ಕೆ ಬರ್ತಕ್ಕಂಥವ್ರು, ಪಾರ್ಲಿಮೆಂಟಿಗೆ ಹೋಗ್ತಕ್ಕಂತ ಜನ ಏನು ತಾವು ಆಯ್ಕೆ ಮಾಡ್ತಿರೋ ಅವರು ನಿಮ್ ಸೇವೆ ಮಾಡೋದಕ್ಕೆ ನೀವು ಸೇವಕರನ್ನ ನೇಮಕ ಮಾಡ್ಕೊಳ್ಳೋದು.
ಹಾ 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 ಹ್ಮ್
ಅದನ್ನ ಬಿಟ್ಬಿಟ್ಟು ಅವನ ಹಿಂದ್ಗಡೆ ಕೈ ಕಟ್ಕೊಂಡು ಓಡಾಡೋದು, ಅಲ್ಗಿರಿಯೋದು, ಮೂರ್ ಕಾಸು ಕೊಟ್ರೆ ಅವ್ ಕೈ ಒಡ್ಡೋದು ಪರಿಸ್ಥಿತಿ ಯಾಕೆ ಆಗಿದೆ ಅಂದ್ರೆ, ನೀನು ಆರ್ಥಿಕವಾಗಿ ದುರ್ಬಲನಾಗಿರ್ಬೇಕು, ನೀನು ಬಡತನ ರೇಖೆಗಿಂತ ಕೆಳಗಡೆ ಇರ್ಬೇಕು, ಆಗ ಮಾತ್ರ ನೀನು ಅವ್ರ ಹಿಂದ್ಗಡೆ ಓಡಾಡ್ತೀಯ.
ಹ್ಮ್ ಹ್ಮ್ ಹ್ಮ್
ನೀನು ಆರ್ಥಿಕ ಚೇತರಿಕೆ ಬಂದ್ರೆ ನೀನ್ ಕೈ ಮುಗಿಯಲ್ಲ, ಅವಾಗ ಅವನ್ ಕೈ ಮುಗಿಬೇಕಾಗತ್ತೆ.
ಹ್ಮ್ ಹ್ಮ್ ಎಸ್
ಅದಕ್ಕೆ ಈ ರಾಜಕಾರಣ ಏನ್ ಮಾಡಿದೆ, ನಿನ್ನನ್ನ ದಾಸನಾಗಿರ್ಲಿಕ್ಕೆ ಏನ್ ಬೇಕೋ ಆ ಕೆಲ್ಸವನ್ನ ಮಾಡ್ತಾ ಇದ್ದಾರೆ.
ಹ್ಮ್
ಅದರಿಂದ ಈಚಿಕ್ ಬನ್ನಿ ಅಂತ ಹೇಳಿ ನಮ್ಮ ಮಹಾಜನತೆಗೆ ಮನವಿ ಮಾಡ್ತೇನೆ.
ಹ್ಮ್ ಎಸ್ ಗುಲಾಮರನ್ನ ಸೃಷ್ಟಿ ಮಾಡ್ಕೊಂಡು ಈ ರಾಜಕಾರಣಿಗಳಿಂದ ಬಿಡುಗಡೆ ಆಗಬೇಕು. ಇದೇ ಸ್ವಾತಂತ್ರ್ಯ ಹೋರಾಟ. ಈ ಗುಲಾಮಿ ಪದ್ಧತಿ ಹೋಗಿ ಪ್ರಜಾಪ್ರಭುತ್ವ ಬರಬೇಕು. ಅದಕ್ಕೆ ಮತ್ತೊಮ್ಮೆ ಇನ್ನೊಂದು ಆ ಗಾಂಧಿ ಹುಟ್ಟು ಹಾಕಿದ ಸ್ವಾತಂತ್ರ್ಯ ಚಳವಳಿ ಮತ್ತೆ ಆಗ್ಲಿ, ಜನರಿಗೆ ಈ ಉದ್ಯಮಗಳಿಂದ, ಈ ಬಂಡವಾಳಶಾಹಿಗಳಿಂದ ಮುಕ್ತಿ ಸಿಗ್ಲಿ ಅಂತ ಹೇಳಿ ನಿಮ್ಮ ಮಾತುಕತೆ ಮುಗಿಸ್ತೀನಿ. ಮಾತನಾಡಿ ಧನ್ಯವಾದಗಳು ಸರ್, ನಮಸ್ಕಾರ.
ನಮಸ್ತೆ, ನಮಸ್ತೆ, thank you.
C one ಚಾನೆಲ್ನ ನೋಡ್ತಾ ಇರಿ, ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಮುಕ್ತ ಪತ್ರಿಕೋದ್ಯಮವನ್ನ ಬೆಂಬಲಿಸಿ.